ಒಮ್ಮೆ ಆಸ್ಥಾನದಲ್ಲಿ ಅಕ್ಬರ್ ಮತ್ತು ಬೀರ್ಬಲ್ ನಡುವೆ ಯಾವುದೋ ವಿಷಯಕ್ಕೆ ವಾದ ಉಂಟಾಗಿತ್ತು. ಅಕ್ಬರ್ ಬೀರ್ಬಲ್ ಮೇಲೆ ಕೋಪಗೊಂಡನು ಮತ್ತು ಅವನನ್ನು ರಾಜ್ಯದಿಂದ ಹೊರಹಾಕಿದನು. ಇದರಿಂದ ಬೇಸರಗೊಂಡ ಬೀರ್ಬಲ್ ದೂರದ ಹಳ್ಳಿಗೆ ಪ್ರಯಾಣ ಬೆಳೆಸಿದನು ಮತ್ತು ಅಲ್ಲಿ ಕೃಷಿಕನಾಗಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಒಂದೆರಡು ವಾರಗಳ ನಂತರ ಅಕ್ಬರ್ಗೆ ತನ್ನ ತಪ್ಪಿನ ಅರಿವಾಯಿತು. ಬೀರ್ಬಲ್ನ ಅನುಪಸ್ಥಿತಿ ಅಕ್ಬರ್ನನ್ನು ಕಾಡಲಾರಂಭಿಸಿತು. ಕೂಡಲೇ ಸೈನಿಕರನ್ನು ಕರೆಯಿಸಿ ಅವನು ಎಲ್ಲಿದ್ದಾನೆಂದು ಹುಡುಕಿ ಅವನನ್ನು ರಾಜ್ಯಕ್ಕೆ ಮರಳಿ ಕರೆತರಲು ಕಳುಹಿಸಿದನು. ಸೈನಿಕರು ಸಾಮ್ರಾಜ್ಯದ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೆ ಹುಡುಕಿದರು, ಆದರೆ ಬೀರ್ಬಲ್ ಸಿಗಲಿಲ್ಲ. ಆಗ ಅಕ್ಬರ್ ಬೀರ್ಬಲ್ ಅನ್ನು ಹುಡುಕುವ ಉಪಾಯವನ್ನು ಮಾಡಿದನು. ಪ್ರತಿಯೊಂದು ಹಳ್ಳಿಯ ಮುಖ್ಯಸ್ಥನು ತನಗೆ ಬುದ್ಧಿ ತುಂಬಿದ ಮಡಕೆಯನ್ನು ಕಳುಹಿಸಬೇಕೆಂದು ಅವನು ರಾಜ್ಯದಾದ್ಯಂತ ಸಂದೇಶವನ್ನು ಕಳುಹಿಸಿದನು. ಬುದ್ಧಿ ತುಂಬಿದ ಮಡಕೆಯನ್ನು ಕಳುಹಿಸಲು ಸಾಧ್ಯವಾಗದಿದ್ದರೆ ಮಡಕೆಯಲ್ಲಿ ಚಿನ್ನ ಮತ್ತು ವಜ್ರಗಳಿಂದ ತುಂಬಿಸಿ ಕಳುಹಿಸಬಹುದು ಎಂದನು. ಬೀರ್ಬಲ್ನ ಹಳ್ಳಿಯ ಜನರು ಈ ಘೋಷಣೆಯನ್ನು ಅಸಂಬದ್ಧವೆಂದುಕೊಂಡರು ಮತ್ತು ಮಡಕೆಗೆ ಬುದ್ಧಿ ತುಂಬುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ಬೀರ್ಬಲ್ ಸಹಾಯ ಮಾಡಲು ಮುಂದಾದನು ಮತ್ತು ರಾಜನಿಗೆ ಬೇಕಾದುದನ್ನು ನೀಡಲು ಒಂದು ಉಪಾಯವನ್ನು ಮಾಡಿದನು. ಅವನು ಒಂದು ಸಣ್ಣ ಮಿಡಿ ಕಲ್ಲಂಗಡಿಯನ್ನು ಅದರ ಬಳ್ಳಿಯಿಂದ ಬೇರ್ಪಡಿಸದೆ ಮಡಕೆಗೆ ಹಾಕಿದನು. ಗಿಡಕ್ಕೆ ದಿನವೂ ನೀರು ಹಾಯಿಸುತ್ತಿದ್ದನು. ಕೆಲವೇ ದಿನದಲ್ಲಿ ಮಡಕೆಯಲ್ಲಿದ್ದ ಸಣ್ಣ ಕಲ್ಲಂಗಡಿ ದೊಡ್ಡದಾಗಿ ಬೆಳೆಯಿತು. ನಂತರ ಬೀರ್ಬಲ್ ಕಲ್ಲಂಗಡಿಯನ್ನು ಬಳ್ಳಿಯಿಂದ ಬೇರ್ಪಡಿಸಿ ಮಡಕೆಯನ್ನು ರಾಜನಿಗೆ ಕಳುಹಿಸಿದನು. ಮಡಕೆಯೊಂದಿಗೆ ಒಂದು ಪತ್ರವನ್ನು ಕಳುಹಿಸಿದನು. ಅದರಲ್ಲಿ, ನೀವು ಕಲ್ಲಂಗಡಿಯನ್ನು ಕತ್ತರಿಸದೆ ಎಚ್ಚರಿಕೆಯಿಂದ ಹೊರತೆಗೆದರೆ ಮಾತ್ರ ಮಡಕೆಯಲ್ಲಿ ಬುದ್ಧಿಯನ್ನು ಕಾಣಬಹುದು ಎಂದು ಬರೆಯಲಾಗಿತ್ತು. ಬೀರ್ಬಲ್ ಮಾತ್ರ ಈ ರೀತಿ ಮಡಕೆಯನ್ನು ಕಳುಹಿಸಬಹುದೆಂದು ಅಕ್ಬರ್ ಅರಿತುಕೊಂಡನು. ನಂತರ ಸ್ವತಃ ಅಕ್ಬರ್ನು ಹಳ್ಳಿಗೆ ಪ್ರಯಾಣಿಸಿ ಬೀರ್ಬಲ್ನನ್ನು ರಾಜಧಾನಿಗೆ ಕರೆತಂದನು. ನೀತಿ: ನೀವು ತಾಳ್ಮೆಯಿಂದ ಯೋಚಿಸಿದರೆ ಕಠಿಣ ಪ್ರಶ್ನೆಗಳಿಗೂ ಜಾಣತನದಿಂದ ಉತ್ತರಿಸಬಹುದು.